ಸೊ ಗೆಳೆಯರೇ, ಈಗ ತಾನೇ ನನ್ನ ದರ್ಶನ ಆಯ್ತು, ಹನುಮನ ದರ್ಶನ ಅಂಜನಾದ್ರಿ ಬೆಟ್ಟದ ಮೇಲೆ. ಸೊ ಇಲ್ಲಿ ಹೊರಗಡೆ ಬಂದ್ರೆ ಇಲ್ಲೆಲ್ಲ ಕಾಯಿಗಳನ್ನ ಒಡೆದು ರಾಶಿ ರಾಶಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಈ ತರ ಕಾಯಿ ಹೊಡಿತಾರೆ, ಅಲ್ಲಿ ನೀರು ಹಾಕ್ಬಿಟ್ಟು ಅಥವಾ ನೀರು ಸ್ವಲ್ಪ ಪ್ರಸಾದ ತಗೊಂಡು ಹಂಗೆ ಬಿಸಾಕ್ಬಿಡ್ತಾರೆ ಎಲ್ಲ ಕಡೆ. ನೋಡಿ, ಇದು ಈ ತರ ಬಿಸಾಕ್ಬಾರ್ದು. ಏನ್ ಗೊತ್ತಾ, ಇಡೀ ಒಂದು ಪ್ರದೇಶನೇ ಎಲ್ಲ ಕಾಯಿಗಳಿಂದ ತುಂಬಿ ಇವೆಲ್ಲ ಕೊಳ್ತೋಗುತ್ತೆ ಅಲ್ವಾ, ಎಲ್ಲ ವೇಸ್ಟ್ ಆಗುತ್ತೆ, ಯಾರು ಹೊಟ್ಟೆಗೂ ಹೋಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ರಾಶಿ ರಾಶಿ ಕಾಯಿಗಳು ನೋಡ್ಬೋದು. ಇದನ್ನ ಭಕ್ತರು ನಿಲ್ಲಿಸ್ಬೇಕು ಈ ತರ ಮಾಡೋದನ್ನ. ನೋಡಿ, ರಾಶಿ ರಾಶಿ ಕಾಯಿಗಳು ಅಲ್ವಾ. ನೋಡಿ, ಎಷ್ಟೊಂದು ಬಿಸಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ಸೊ ಇಲ್ಲಿ ಈ ಕಡೆ ಎಲ್ಲ ಕಾಯಿಗಳು. ಸೊ ಇದನ್ನೇ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ಕಡೆ ಹಾಕಿ ಅದನ್ನ ಎಣ್ಣೆ ಗಾಣಕ್ಕೆ ಕೊಟ್ರೆ ಅದು ಎಣ್ಣೆ ಆಗುತ್ತೆ, ಕೊಬ್ಬರಿ ಎಣ್ಣೆ. ಅದರಿಂದ ಉಪಯೋಗ ಆದ ಬರುತ್ತೆ. ಈ ರೀತಿ ಹಾಕೋದ್ರಿಂದ ಅಥವಾ ಇದರಿಂದ ಬಿಸಾಕಿ ಹೋಗೋದ್ರಿಂದ ಯಾವುದೇ ಉಪಯೋಗ ಆಗಲ್ಲ. ಬಹುಶಃ ಇವನ್ನೆಲ್ಲ ತಗೊಂಡು ಆಮೇಲೆ ಹೋಗ್ತಿರ್ಬೋದು, ಬಟ್ ವ್ಯವಸ್ಥಿತವಾಗಿ ಇಲ್ಲ ಇದು. ಇದು ಅಂಜನಾದ್ರಿ ಬೆಟ್ಟದ ಮೇಲೆ. ಸೊ ಇಲ್ಲಿ ಸ್ವಲ್ಪ ಈ ವ್ಯವಸ್ಥೆ ಆಗ್ಬೇಕು.